MULBAGAL ತಾಲೂಕಿನ ಮತ್ತು ಕ್ಷೇತ್ರದ ಯುವ ನಾಯಕ, ಎಲ್ಲ ಯುವಕರಿಗೆ ಮಾರ್ಗಸೂಚಿಯಿರುವ ಒಂದು ಕ್ರೀಡೆ ಇರ್ಬೋದು, ಶಿಕ್ಷಣ ಇರ್ಬೋದು, ರೈತರ ಸಮಸ್ಯೆಗಳಿರ್ಬೋದು, ಹಗಲಿರುಳು ಚಿಂತೆ ಮಾಡಿ ಸರ್ಕಾರಕ್ಕೆ ಗಮನಕ್ಕೆ ತರುವಂತಹ ನಮ್ಮ ಮಂಡಿಕಲ್ ಮಂಜಣ್ಣನವರಿಗೆ ಹುಟ್ಟು ಹಬ್ಬದ ಶುಭಾಶಯಗಳನ್ನು ನಾವು ತಿಳಿಸುತ್ತಾ, ರೈತರು ಬೆಳೆಯುವಂತಹ ಒಂದು ಸೇಬೆ ಗಿಡವನ್ನು ಮತ್ತು ಕಲ್ಲಂಗಡಿಯನ್ನು ಕೊಡುವ ಮುಖಾಂತರ ಒಂದು ಆಧುನಿಕ ಪದ್ಧತಿಯಲ್ಲಿ ಇವತ್ತೇನು ಕೇಕ್ಗಳು ಕಟ್ತಾರೆ, ಆ ಕೆಮಿಕಲ್ ಮಿಶ್ರಿತ ಕೇಕ್ಗಳನ್ನು ರದ್ದು ಮಾ ಇದು ನಿರಾಕರಿಸಿ ರೈತರಿಗೆ ಅನುಕೂಲವಾಗುವಂಥ ರೈತರು ಬೆಳೆದಂತಹ ಒಂದು ಕಲ್ಲಂಗಡಿ ಇರ್ಬೋದು, ಬಾಳೆ ಇರ್ಬೋದು, ನಿಮ್ಗೆ ಯಾವ ತೋರಿಸಿದ್ದೋ ಆ ಒಂದು ಇದನ್ನು ಅವರಿಗೆ ಕೊಡುವ ಮುಖಾಂತರ ನಮ್ಮ ರೈತ ಸಂಘದಿಂದ ಅವರಿಗೆ ಶುಭ ಹಾರೈಸಿ ಅವರಿಗೆ ದೇವರು ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಈ ಮೂಲಕ ಮತ್ತೊಮ್ಮೆ ಮಂಜಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಮಾಧ್ಯಮ ಮಿತ್ರರ ಮುಖಾಂತರ ತಿಳಿಸ್ತಾ ಇದ್ದೀವಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.